ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ ಆರು ಮಾರ್ಚ್ ಇಪ್ಪತ್ತು ಇಪ್ಪತ್ತ್ನಾಲ್ಕು. ಶುಭ ತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ನಿಮ್ಮದು ಈಗ ವಾನಪ್ರಸ್ಥ ಸ್ಥಿತಿಯಾಗಿದೆ. ಏಕೆಂದರೆ ಈಗ ನಾವು ವಾಣಿಯಿಂದ ದೂರ ಮನೆಗೆ ಹೋಗಬೇಕಾಗಿದೆ, ಪರಂಧಾಮಕ್ಕೆ ಹೋಗಬೇಕಾಗಿದೆ. ಅದಕ್ಕೋಸ್ಕರ ತಂದೆ ನೆನಪಿನಲ್ಲಿದ್ದು ಪಾವನರಾಗಬೇಕಾಗಿದೆ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ, ಎಲ್ಲಕ್ಕಿಂತಲೂ ಶ್ರೇಷ್ಠ ಗುರಿಯನ್ನು ತಲುಪುವಂಥ ತಲುಪುವುದಕ್ಕೆ ಯಾವೊಂದು ವಿಷಯದ ಬಗ್ಗೆ ನಾವು ಬಹಳಷ್ಟು ಸಂಭಾಲನೆ ಮಾಡೋದು ಅವಶ್ಯಕವಾಗಿದೆ. ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ನಮ್ಮ ಕಣ್ ಕಣ್ಣುಗಳನ್ನು ಸಂಭಾಲನೆ ಮಾಡಬೇಕಾಗಿದೆ. ಏಕೆಂದರೆ ಈ ಕಣ್ಣುಗಳು ಬಹಳಷ್ಟು ಮೋಸ ಮಾಡ್ತವೆ, ಕುದೃಷ್ಟಿ ಆಗ್ತದೆ, ಆಗ ಬಹಳಷ್ಟು ನಷ್ಟ ಆಗ್ತದೆ. ಅದಕ್ಕೋಸ್ಕರ ಎಷ್ಟು ಸಾಧ್ಯ ಅಷ್ಟು ನಿಮ್ಮನ್ನು ನೀವು ಆತ್ಮ ಅಂತ ತಿಳ್ಕೊಂಡು ತಂದೆಯನ್ನು ನೆನಪು ಮಾಡಿ, ಪರಸ್ಪರ ಸೋದರ ಸೋದರ ದೃಷ್ಟಿಯನ್ನು ನೋಡುವಂಥ ಒಂದು ಅಭ್ಯಾಸ ಮಾಡಿ. ಜೊತೆಗೆ ಬೆಳಗ್ಗೆ ಬೆಳಗ್ಗೆ ಎದ್ದು ಏಕಾಂತದಲ್ಲಿ ಕುಳಿತು ನಮ್ಮ ಜೊತೆ ನಾವೇ ಮಾತನಾಡ್ಕೊಳ್ಬೇಕಾಗಿದೆ. ಇದು ತಂದೆಯ ಆಜ್ಞೆ ಆಗಿದೆ. ಮಕ್ ಮಧುರ ಮಕ್ಕಳೇ, ಕಾಮ ಮಹಾಶತ್ರು ಆಗಿದೆ, ಅದಕ್ಕೋಸ್ಕರ ಬಹಳ ಎಚ್ಚರಿಕೆಯಿಂದ ಇರಿ ಅಂತೂ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ಏಕೆಂದರೆ ಇಲ್ಲಿ ತಿಳಿದುಕೊಳ್ಳುವಂಥ ಮಾತಾಗಿದೆ, ತಿಳಿಸಿಕೊಡೋರು ಬಂದಿದ್ದಾರೆ. ಇಲ್ಲಿ ಯಾರೂ ಸಹ ಮನುಷ್ಯರು ಓದಿಸೋದಿಲ್ಲ, ಸ್ವಯಂ ಭಗವಂತ ಓದಿಸ್ತಾ ಇದ್ದಾರೆ. ಭಗವಂತನ ಒಂದು ತಿಳುವಳಿಕೆಯನ್ನು ತಿಳ್ ಭಗವಂತನನ್ನು ತಿಳ್ಕೊಳ್ಬೇಕಾಗಿದೆ. ಹೆಸರೇ ಆಗಿದೆ ಭಗವಂತ ಅಂದಮೇಲೆ ಅವರು ನಾಮರೂಪದಿಂದ ಹೇಗೆ ಭಿನ್ನ ಆಗಲಿಕ್ಕೆ ಸಾಧ್ಯ? ಇದು ನಿಜವಾಗ್ಲಿ <clears throat> ಪ್ರಾಕ್ಟಿಕಲ್ದಿಂದ ಭಿನ್ನವಾಗಿದೆ. ಇಷ್ಟು ಚಿಕ್ಕ ಬಿಂದು, ಅದಕ್ಕೆ ಹೇಳ್ತಾ ತಾನೆ ಆತ್ಮ ನಕ್ಷತ್ರದಂತಿದೆ ಅಂತ. ಯಾವ ರೀತಿ ನಕ್ಷತ್ರಗಳು ಅತಿ ನಕ್ಷತ್ರಗಳು ದೊಡ್ಡ ದೊಡ್ಡ ಇರ್ತವೆ, ಚಿಕ್ಕದೇನಿರುವುದಿಲ್ಲ. ಆದರೆ ಇಲ್ಲಿ ನಕ್ಷತ್ರಕ್ಕೆ ಆತ್ಮಕ್ಕೆ ಹೋಲಿಸಲಾಗಿದೆ. ನಾವೆಲ್ಲರೂ ಸಹ ಅತಿ ಸೂಕ್ಷ್ಮ ಬಿಂದು ಸ್ವರೂಪ ಆಗಿದ್ದಾರೆ. ತಂದೆ ಸದಾಕಾಲ ಪವಿತ್ರ ಆಗಿದ್ದಾರೆ, ಅವರ ಮಹಿಮೆನೂ ಸಹ ಮಾಡ್ತಾರೆ. ತಂದೆ ಜ್ಞಾನ ಸಾಗರ ಆಗಿದ್ದಾರೆ, ಶಾಂತಿಯ ಸಾಗರ ಆಗಿದ್ದಾರೆ, ಸುಖ ಸಾಗರ ಆಗಿದ್ದಾರೆ, ಸರ್ವ ಗುಣಗಳ ಸಾಗರ ಆಗಿದ್ದಾರೆ, ಸರ್ವಶಕ್ತಿಗಳ ಸಾಗರ ಆಗಿದ್ದಾರೆ ಅಂತ ಇದರಲ್ಲಿ ಯಾವುದೇ ಗೊಂದಲದ ಮಾತು ಇಲ್ಲ. ಮುಖ್ಯ ಮಾತಾಗಿದೆ ಪಾವನರಾಗೋದು.
ಎಲ್ಲವೂ ಸಹ ಜಗಳ ಆಗೋದು ವಿಕಾರದ ಮೇಲೆ ಜಗಳ ಆಗ್ತದೆ. ಅದಕ್ಕೋಸ್ಕರ ಪಾವನ ಆಗೋದಕ್ಕೋಸ್ಕರ ಆ ಪತಿತ ಪಾವನ ತಂದೆಯನ್ನು ನಾವು ಕರಿತೇವೆ. ಅವಶ್ಯವಾಗಿ ನಾವು ಸಹ ಪಾವನ ಆಗಲೇಬೇಕಾಗಿದೆ. ಇದರಲ್ಲಿ ಯಾವುದೇ ರೀತಿಯ ಗೊಂದಲ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಏನೆಲ್ಲ ಕಳೆದು ಹೋಗಿದೆ, ವಿಘ್ನಗಳಂತೂ ಬಂದೇ ಬರ್ತವೆ, ಇದೇನು ಹೊಸದು ಮಾತಲ್ಲ. ಅಬ್ಲೆಯರ ಮೇಲೆ ಬಹಳಷ್ಟು ಅತ್ಯಾಚಾರ ಆಗ್ತದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಅನ್ಯ ಸತ್ಸಂಗಗಳ ಆ ರೀತಿ ಇಲ್ಲಿ ಮಾತಿಲ್ಲ. ಕೆಲವು ಕಡೆ ಇಲ್ಲಿ ಯಾವುದೇ ಅಲ್ಲಿ ಯಾವುದೇ ರೀತಿಯ ಒಂದು ಗಲಾಟೆ ಜಗಳ ಆಗೋದಿಲ್ಲ. ಆದರೆ ಇಲ್ಲಿ ಪವಿತ್ರತೆ ಮೇಲೇ ಬಹಳಷ್ಟು ಜಗಳಗಳಾಗ್ತವೆ, ಗಲಾಟೆಗಳಾಗ್ತವೆ. ಯಾಕಂದರೆ ಪತಿತ ಪಾವನ ತಂದೆ ಬಂದಿದ್ದಾರೆ ಅಂದಮೇಲೆ ಅನೇಕ ಜಗಳ ಅಂತೂ ಆಗೋದೇ. ಇದೆಲ್ಲವೂ ಸಹ ತಂದೆ ಕುಳಿತು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ತಂದೆ ತಿಳಿಸ್ಕೊಡ್ತಾ ಇದ್ದಾರೆ, ಬಾಬಾ ಈ ಒಂದು ಶರೀರದ ವಾನಪ್ರಸ್ಥ ಸ್ಥಿತಿಯಲ್ಲಿ ಆ ಸಮಯದಲ್ಲಿ ಬರ್ತಾರೆ. ವಾನಪ್ರಸ್ಥ ಸ್ಥಿತಿಯಲ್ಲಿ ಬಂದು ಬಾಬಾ ನಾವು ಮಕ್ಕಳಿಗೆ ಜ್ಞಾನವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಯಾರು ವಾನಪ್ರಸ್ಥ ಇದ್ದಾರೆ ಅವರು ಅವಶ್ಯವಾಗಿ ನಮ್ಮನ್ನು ಸಹ ವಾನಪ್ರಸ್ಥನಾಗಿ ಮಾಡ್ತಾರೆ. ಇಲ್ಲಿ ವಾಣಿಯಿಂದ ದೂರ ಹೋಗಬೇಕಾಗಿದೆ. ತಂದೆ ನಾವು ಮಕ್ಕಳಿಗೆ ಸಂಪೂರ್ಣ ಜ್ಞಾನ ಎಷ್ಟು ನಾವು ತಂದೆ ನೆನಪು ಮಾಡ್ತೇವೆ ಅಷ್ಟು ಪವಿತ್ರ ಆಗ್ತೇವೆ. ಬಾಬನನ್ನ ನಾವು ಆತ್ಮ ಪವಿತ್ರ ಆಗುವ ಒಂದು ಉಪಾಯ ಇದೊಂದೇ ಆಗಿದೆ. ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಜೊತೆಗೆ ವಾಪಸ್ಸೀಗ ನಮ್ಮ ಆತ್ಮದ ನಿಜವಾದ ಮನೆಗೆ ಹೋಗ್ಬೇಕಂದ್ರೆ ಅವಶ್ಯವಾಗಿ ಪವಿತ್ರ ಆಗಲೇಬೇಕಾಗಿದೆ. ಎಲ್ಲರಿಗೂ ಸಹ ಆತ್ಮದ ಮನೆಗಂತೂ ಹೋಗಲೇಬೇಕಾಗಿದೆ. ಇಬ್ಬರು ನಾಲ್ಕು ಜನ ಹೋಗೋದಲ್ಲ, ಎಲ್ಲರೂ ಸಹ ಹೋಗಬೇಕಾಗಿದೆ. ಇಡೀ ಜಗತ್ತೇ ಪತಿತ ಜಗತ್ತೇ ಪರಿವರ್ತನೆ ಆಗ್ತದೆ. ಈ ನಾಟಕದ ಬಗ್ಗೆ ಯಾರಿಗೂ ಸಹ ಗೊತ್ತಿಲ್ಲ. ಸತ್ಯುಗ ಕಲಿಯೋ ತನಕನೂ ಈ ನಾಟಕ ಚಕ್ರ ತಿರುಗ್ತಾ ಇರ್ತದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನಮ್ಮನ್ನು ಆತ್ಮ ತಿಳ್ಕೊಂಡು ತಂದೆನ ನೆನಪು ಮಾಡಬೇಕಾಗಿದೆ. ಪಾವನ ಅಂತೂ ಅವಶ್ಯವಾಗಿ ಆಗಲೇಬೇಕಾಗಿದೆ. ಅದಕ್ಕೋಸ್ಕರ ಎಲ್ಲಿ ತನಕ ನಾವು ಪಾವನ ಆಗೋದಿಲ್ಲ ಅಲ್ಲಿ ತನಕ ಶಾಂತಿಧಾಮ ಹಾಗೂ ಸುಖಧಾಮಕ್ಕೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಗಾಯನ ಸಾಗಿದೆ, ಗತಿ ಸದ್ಗತಿದಾತ ಒಬ್ಬರೇ ಆಗಿದ್ದಾರೆ ಅಂತ. ಸತ್ಯುಗದಲ್ಲಿ ಬಹಳ ಕಡಿಮೆ ಜನ ಇರ್ತಾರೆ ಹಾಗೂ ಪವಿತ್ರ ಆಗಿರ್ತಾರೆ. ಕಲಿಯುಗದಲ್ಲಿ ಅನೇಕ ಧರ್ಮಗಳು ಹಾಗೂ ಪವಿತ್ರ ಆಗ್ಬಿಟ್ಟಿದೆ, ಅಪವಿತ್ರ ಆಗ್ಬಿಟ್ಟಿದ್ದೇವೆ. ಇದು ಬಹಳ ಸಹಜವಾದ ಮಾತಾಗಿದೆ. ತಂದೆ ಬಂದು ಇದೆಲ್ಲ ಜ್ಞಾನವನ್ನು ತಿಳಿಸ್ಕೊಡ್ತಾ ಇದ್ರೆ ನಾವೆಲ್ಲ ಮಕ್ಕಳಿಗೆ ಗೊತ್ತಿದೆ, ತಂದೆ ಇಲ್ಲೆಲ್ಲ ಗಲಾಟೆ ಅಂತ ಅವಶ್ಯವಾಗಿ ಆಗೇ ಆಗ್ತದೆ. ತಿಳಿಯದೇ ಇರುವ ಕಾರಣದಿಂದ, ಅರಿಯದೇ ಇರುವ ಕಾರಣದಿಂದ ಬಾಬನಿಗೆ ಪತ್ರ ಬರೀತಾರೆ, ಬಾಬಾ ನಾವು ಜ್ಞಾನಾಮೃತನ ಕುಡಿಲಿಕ್ಕೆ ಬರ್ತೀವಿ ಅಂತ. ನಾವೆಲ್ಲ ಮಕ್ಕಳಿಗೆ ಗೊತ್ತಿದೆ ಈ ಗಲಾಟೆ ಆಗೋದು ಅಥವಾ ಜಗಳ ಆಗೋದು ನಾಟಕದಲ್ಲಿ ಫಿಕ್ಸ್ ಆಗಿದೆ. ಹ್ಮ್ ಕೆಲವರು ಎಷ್ಟು ಆಶ್ಚರ್ಯವಾಗಿ ತಂದೆಯನ್ನ ಅರ್ಥಕೊಳ್ತಾರೆ, ಜ್ಞಾನವನ್ನು ಪಡ್ಕೊತಾರೆ ಮತ್ತು ಬೇರೆಯವರಿಗೆ ಜ್ಞಾನವನ್ನು ಸಹ ಕೊಡ್ತಾರೆ. ನಂತರ ಅಹೋ ಮಾಯೆಗೆ ವಶವಾಗಿ ಮಾಯೆ ಅವರನ್ನ ತಮ್ಮ ಕಡೆ ಎಳ್ಕೊಂತದೆ. ಇದೆಲ್ಲವೂ ಸಹ ನಾಟಕದಲ್ಲಿ ಫಿಕ್ಸ್ ಆಗಿದೆ, ನೋಂದಾಣಿಕೆ ಆಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಈ ಒಂದು ನೋಂದಾಣಿಕೆ ಸಹ ಯಾರೂ ಸಹ ತಡೆಯಲು ಸಾಧ್ಯ ಇಲ್ಲ. ಮನುಷ್ಯರು ಬರೀ ಅಕ್ಷರ ಹೇಳ್ತಾರೆ, ಆದರೆ ಅರ್ಥವನ್ನು ತಿಳ್ಕೊಂಡಿಲ್ಲ.
ಇದು ಶಿಕ್ಷಣ ಬಹಳಷ್ಟು ಉನ್ನತ ಶಿಕ್ಷಣ ಆಗಿದೆ. ಆದರೆ ಕಣ್ಣುಗಳ ಬಹಳಷ್ಟು ಮೋಸ ಮಾಡ್ತಾರೆ ಅಂದರೆ ಎಷ್ಟು ಮೋಸ ಮಾಡ್ತಾರೆ ಅಂದರೆ ನೀವು ಕೇಳಲೇಬೇಡ್ರಿ ಅಂತ ಹೇಳ್ತಾ ಇದ್ದಾರೆ ಬಾಬಾ. ತಮೋ ಪ್ರಧಾನ ಜಗತ್ತಾಗಿದೆ. ಕಾಲೇಜ್ಗಳಲ್ಲೂ ಸಹ ಬಹಳಷ್ಟು ಸ್ಟೂಡೆಂಟ್ಗಳ ಒಂದು ನಡವಳಿಕೆ ಕೆಟ್ಟಾಗ್ಬಿಡ್ತದೆ. ವಿದೇಶದಲ್ಲಂತೂ ಬಹಳಷ್ಟು ನಡವಳಿಕೆ ಕೆಟ್ಟಾಗ್ಬಿಟ್ಟಿದೆ ಅಂತ ಹೇಳ್ತಾರೆ ಬಾಬಾ. ಸತ್ಯುಗದಲ್ಲಿ ಇದ್ಯಾವುದೂ ಮಾತು ಇರುವುದಿಲ್ಲ. ಅವ್ರು ಹೇಳ್ತಾರೆ ಸತ್ಯುಗ ಅಂದರೆ ಲಕ್ಷಾಂತರ ವರ್ಷ ಆಯ್ತಂತ. ಆದರೆ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನಿನ್ನೆ ನಿಮಗೆ ನಾನು ರಾಜ್ಯಭಾಗ್ಯವನ್ನು ಕೊಟ್ಟು ಕಳಿಸಿದೆ, ಇವತ್ತು ನೀವೆಲ್ಲವನ್ನ ಕಳ್ಕೊಂಡ್ಬಿಟ್ಟಿರಿ. ಯಾವ ರೀತಿ ಲೌಕಿಕ ತಂದೆ ಹೇಳ್ತಾ ಇರ್ತಾನೆ, ಎಷ್ಟೊಂದು ಆಸ್ತಿ ಕೊಟ್ಟಿದ್ವಿ ಅದೆಲ್ಲ ನೀನು ಕಳ್ಕೊಂಡ್ಬಿಟ್ವಿ. ಕೆಲವರು ಇಂಥ ಮಕ್ಕಳು ಸಹ ಇರ್ತಾರೆ, ತಂದೆ ಅಪಾರ ಆಸ್ತಿಯನ್ನು ಸಹ ಎಲ್ಲವನ್ನ ಸುಮ್ಮನೆ ದುಂದು ವೆಚ್ಚದಲ್ಲಿ ಕಳ್ಕೊಂಡ್ಬಿಡ್ತಾರೆ. ಈಗ ಬೇಹದ್ದಿನ ತಂದೆ ತಿಳಿಸ್ಕೊಡ್ತಾ ಇದ್ರೆ, ನಾವು ಮಕ್ಕಳಿಗೆ ಎಷ್ಟೆಲ್ಲ ಅಪಾರ ಧನ ಸಂಪತ್ತು ಕೊಟ್ಟಿದ್ರು, ನಮಗೆ ವಿಶ್ವದ ಮಾಲೀಕರನ್ನಾಗಿ ಮಾಡಿದ್ರು. ಈಗ ನಾಟಕದ ಅನುಸಾರ ನಮ್ಮ ಸ್ಥಿತಿ ಏನಾಗ್ಬಿಟ್ಟಿದೆ. ಆದರೂ ಸಹ ನಾವೆಲ್ಲ ತಂದೆ ಮಕ್ಕಳು ತಾನೆ, ನಾವೆಲ್ಲ ಎಷ್ಟು ಶ್ರೀಮಂತರಾಗಿದ್ವು, ಧನವಂತರಾಗಿದ್ರು. ಈಗ ಬೇಹದ್ದಿನ ಮಾತು ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಉದಾಹರಣೆಗೆ ಬಾಬಾ ಹೇಳ್ತಾ ಇದ್ರೆ ಒಂದು ಕತೆ, ಒಂದು ಹುಡುಗ ದಿನಾಲು ಸಹ ಹುಲಿ ಬಂತು ಹುಲಿ ಬಂತು ಅಂತ ಹೇಳ್ತಿದ್ದ, ಕೂಗ್ತಿದ್ದ. ಆಗ ಎಲ್ಲ ಅಲ್ಲಿನ ಊರಿನ ಜನ ಬಂದು ಅವನಿಗೆ ಅಯ್ಯೋ ಕಾಪಾಡಬೇಕಂತ ಬರ್ತಿದ್ರು. ಆದರೆ ಹುಲಿ ಇರ್ತಿದ್ದಿಲ್ಲ. ಆಮೇಲೆ ಒಂದ್ ದಿವಸ ನಿಜವಾದ ಹುಲಿ ಬಂದಾಗ ಅವನು ಕೂಗಿದಾಗ ಯಾರೂ ಊರಿನವ್ರು ಬರಲಿಲ್ಲ. ಆ ಹುಲಿ ಅವನಿಗೆ ತಿಂದ್ಬಿಡ್ತು. ಇವನು ದಿನ ಅದೇ ರೀತಿ ಹುಡುಗಾಟಿಕೆ ಮಾಡ್ತಾನೆ ಅಂತ ಯಾರೂ ಬರಲೇ ಇಲ್ಲ. ಆದ್ರೆ ನಿಜವಾದ ಹುಲಿ ಬಂದು ತಿಂದ್ಬಿಡ್ತು. ಅದೇ ರೀತಿ ವಿನಾಶ ಆಗ್ತದೆ ವಿನಾಶ ಆಗ್ತದೆ ಅಂತ ಇವ್ರು ಹೇಳ್ತಾರೆ, ಆದ್ರೆ ವಿನಾಶ ಅಂತೂ ಆಗೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ನಾವು ಮಕ್ಕಳಿಗೆ ಗೊತ್ತಿದೆ, ಒಂದಿನ ವಿನಾಶ ಅಂತೂ ಅವಶ್ಯವಾಗಿ ಆಗೇ ಆಗ್ತದೆ. ಅದರದ್ದೇ ಅದನ್ನ ಕಥೆಯನ್ನ ಕತೆ ರೂಪದಲ್ಲಿ ಮಾಡ್ ಮಾಡಿಟ್ಟಿದ್ದಾರೆ, ಹುಲಿ ಬಂತು ಹುಲಿ ಬಂತು ಅಂತ. ಅದಕ್ಕೆ ಬೇಹದ್ದಿನ ತಂದೆ ತಿಳಿಸ್ಕೊಡ್ತಾ ಇದ್ದಾರೆ, ಇದರಲ್ಲಿ ಅವ್ರದ್ದೇನು ದೋಷ ಇಲ್ಲ, ಕಲ್ಪದ ಮೊದಲು ಆಗಿತ್ತು, ಇದು ಐದು ಸಾವಿರ ವರ್ಷದ ಮಾತಾಗಿದೆ. ಬಾಬಾ ಬಂದು ನಮಗೆ ಅನೇಕ ಸಾರಿ ಹೇಳಿದ್ದಾರೆ. ಮತ್ತೆ ಪುನಃ ಬಾಬನಿಗೆ ನಾವು ಹೇಳ್ತೆ ಬರಿತೇವೆ, ಐದು ಸಾವಿರ ವರ್ಷ ವರ್ಷದ ಮೊದಲು ಸಹ ಇದೇ ರೀತಿ ನಾವೆಲ್ಲ ಮ್ಯೂಸಿಯಂ ಮಾಡಿದ್ವಿ, ಭಾರತದೇ ದೈವಿ ದೇವತಾ ಧರ್ಮದ ಸ್ಥಾಪನೆ ಮಾಡಿದ್ವಿ. ಪರಮಾತ್ಮ ಭಾರತದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಸ್ಥಾಪನೆ ಮಾಡಲಿಕ್ಕೆ ಬರ್ತಾರೆ. ಇದೆಲ್ಲವನ್ನ ಬಹಳ ಸ್ಪಷ್ಟವಾಗಿ ಬರಿಬೇಕಾಗಿದೆ. ಆಗ ಅವರು ಬಂದು ತಿಳ್ಕೊಳ್ಬೇಕಾಗಿದೆ. ತಂದೆ ಬಂದಿದ್ದಾರೆ ಈ ಜಗತ್ತಿಗೆ, ಪರಮಾತ್ಮ ಧರಣಿಗೆ ಅವತರಣೆ ಆಗಿದ್ದಾರೆ ಹ್ಮ್ ಅಂತ ಬರಿಬೇಕಾಗಿದೆ ಅಂತ ಹೇಳ್ತಾರೆ ಬಾಬಾ. ತಂದೆ ಬಂದು ನಾವು ಮಕ್ಕಳಿಗೆ ಸ್ವರ್ಗದ ಬಾದ್ಶಾಹಿ ಕೊಡ್ತಾರೆ. ಭಾರತನೇ ಸ್ವರ್ಗ ಆಗಿತ್ತು ಮೊದಲು ಮೊದಲು ಹೊಸ ಜಗತ್ತಿನಲ್ಲಿ ಭಾರತ ಸ್ವರ್ಗವಾಗಿತ್ತು. ಅದೇ ಸ್ವರ್ಗವಾದ ಭಾರತ ಈಗ ನರಕ ಆಗಿದೆ. ಇದು ಅತಿ ದೊಡ್ಡ ಬೇಹದ್ದಿನ ನಾಟಕ ಆಗಿದೆ. ಇದರಲ್ಲಿ ನಾವೆಲ್ಲರೂ ಸಹ ಪಾತ್ರಧಾರಿಗಳಾಗಿದ್ದೇವೆ. ಎಂಬತ್ನಾಲ್ಕು ಜನ್ಮದ ಪಾತ್ರವನ್ನು ಪೂರ್ಣ ಮಾಡಿ ಮತ್ತೆ ಪುನಃ ವಾಪಸ್ ಮನೆ ಹೋಗಬೇಕಾಗಿದೆ. ಮೊದಲು ನಾವೇ ಈ ವಿಶ್ವದ ಮಾಲೀಕರಾಗಿದ್ವಿ, ಈಗ ಕಂಗಾಲಾಗ್ಬಿಟ್ಟಿದ್ದೇವೆ. ಮತ್ತೆ ಪುನಃ ಬಾಬನ ಮತಕ್ಕನುಸಾರವಾಗಿ ನಡೆದು ನಾವು ವಿಶ್ವದ ಮಾಲೀಕರಾಗ್ತೇವೆ. ನೀವು ಮಕ್ಕಳು ತಿಳ್ಕೊಂಡಿದ್ದೀರಾ, ಶ್ರೀಮತನುಸಾರವಾಗಿ ಕಲ್ಪಕಲ್ಪಕ್ಕೂ ಭಾರತವನ್ನು ನಾವು ಸ್ವರ್ಗವನ್ನಾಗಿ ಮಾಡ್ತೇವೆ. ಪಾವನ ಸಹ ಅವಶ್ಯವಾಗಿ ಆಗಲೇಬೇಕಾಗಿದೆ. ಪಾವನ ಆಗುವ ಕಾರಣದಿಂದ ಬಹಳಷ್ಟು ಅತ್ಯಾಚಾರ ಮಾಡ್ತಾರೆ. ಬಾಬಾ ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ರೆ ಬಹಳಷ್ಟು ಜನ ಬಾಬನ ಮಕ್ಕಳಾಗ್ತಾರೆ, ಮತ್ತೆ ಪುನಃ ಹೊರಗಡೆ ಹೋಗಿ ಅಜ್ಞಾನದಿಂದ ಅಜ್ಞಾನಕ್ಕೆ ಬಂದ್ಬಿಡ್ತಾರೆ. ಅವರು ಬಾಬನ ಜ್ಞಾನವೂ ಸಹ ಆಶ್ಚರ್ಯವಾಗಿ ಕೇಳ್ತಾರೆ, ಬೇರೆಯವರಿಗೆ ಹೇಳ್ತಾರೆ, ಮತ್ತೆ ಜ್ಞಾನವನ್ನು ಸಹ ಬೇರೆಯವರಿಗೆ ಹೇಳ್ ಕೊಡ್ತಾರೆ, ಮತ್ತೆ ಮಾಯೆಗೆ ವಶವಾಗಿಬಿಡ್ತಾರೆ. ಆ ವಶವಾಗಿ ಮಾಯೆ ಹೇಗೆ ಹೇಳ್ತದೆ ಆ ರೀತಿ ಇನ್ನು ಮೊದಲಿನಕ್ಕಿಂತಲೂ ಇನ್ನೂ ಕನಿಷ್ಠ ಆಗ್ಬಿಡ್ತಾರೆ. ಕಾಮ ವಿಕಾರದಲ್ಲಿ ಸಿಕ್ಕಾಕೊಂಡಾಗ ಬಿದ್ದು ಬಿಡ್ತಾರೆ. ಶಿವಬಾಬಾ ಈ ಭಾರತವನ್ನು ಶಿವಾಲಯನ್ನಾಗಿ ಮಾಡಿದ್ರು. ಈಗ ನಾವು ಮಕ್ಕಳಿಗೆ ಪುರುಷಾರ್ಥ ಮಾಡಬೇಕಾಗಿದೆ. ಬೇಹದ್ದಿನ ತಿಂದೆ ಎಷ್ಟು ಮಧುರ ತಂದೆ ಆಗಿದ್ದಾರೆ. ಅದಕ್ಕೋಸ್ಕರ ಎಲ್ಲರಿಗೂ ಸಹ ಗೊತ್ತಾದರೆ ಅನೇಕ ಆತ್ಮಗಳು ಬಂದ್ಬಿಡ್ತವೆ. ಆದರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಈ ಶಿಕ್ಷಣ ಅಷ್ಟು ನಡೆಯೋದಿಲ್ಲ. ಶಿಕ್ಷಣ ಓದ್ಬೇಕಂದ್ರೆ ಏಕಾಂತ ಅವಶ್ಯವಾಗಿ ಬೇಕು. ಅದಕ್ಕೆ ಬೆಳಗಿನ ಸಮಯದಲ್ಲಿ ಎಷ್ಟು ಶಾಂತಿ ಇರ್ತದೆ. ನಿಮ್ಮನ್ನು ನೀವು ಆತ್ಮ ಅಂತ ತಿಳ್ಕೊಂಡು ತಂದೆನ ನೆನಪು ಮಾಡಿ. ನೆನಪಿನ ಹೊರತಾಗಿ ವಿಕರ್ಮ ವಿನಾಶ ಹೇಗಾಗ್ಲಿಕ್ಕೆ ಸಾಧ್ಯ? ಹ್ಮ್ ಆ ಒಂದು ಆತುರ ಇರಬೇಕಾಗಿದೆ ನಮಗೆ, ನಾವು ಬಾಬಾ ನೆನಪು ಮಾಡಬೇಕು ನೆನಪು ಮಾಡಬೇಕಂತ. ಈಗ ನಾವೆಲ್ಲರೂ ಸಹ ಪತಿತ ಕಂಗಾಲ ಆಗ್ಬಿಟ್ಟಿದ್ದೇವೆ. ಮತ್ತೆ ಪುನಃ ಪಾವನ ಸಿರ್ತಾಜ್ ಹೇಗಾಗೋದು ಅಥವಾ ಪಾವನ ದೇವಿ ದೇವತೆಗಳು ಹೇಗಾಗೋದು ಅಂತ ಇದು ಬಹಳ ಸಹಜವಾಗಿ ಬಾಬಾ ನಾವು ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ರೆ ಇದರಲ್ಲಿ ಯಾವುದೇ ಗಲಾಟೆ ಆಗುವ ಮಾತಿಲ್ಲ, ಹೆದರುವ ಮಾತಿಲ್ಲ. ಬಾಬಾ ಸ ಸಂಪೂರ್ಣ ಎಷ್ಟು ಸಹಜ ರೀತಿಯಿಂದ ಸಾಧಾರಣವಾಗಿದ್ದಾರೆ. ಡ್ರೆಸ್ ಎಲ್ಲವೂ ಸಹ ಅದೇ ಆಗಿದೆ. ನಾವು ಮೊದಲು ಯಾವ ರೀತಿ ಡ್ರೆಸ್ ಹಾಕೊಂತಿದ್ವಿ ಅದೇ ಡ್ರೆಸ್ ಹಾಕೊಂತೀವಿ, ಅದರಲ್ಲೇನು ಅಂತರ ಇಲ್ಲ. ಆದರೆ ಸನ್ಯಾಸಿಗಳು ಯಾವ ರೀತಿ ಮನೆ ಮಠ ಬಿಟ್ಟು ಹೋಗ್ಬಿಡ್ತಾರೆ, ಕಾವಿ ಬಟ್ಟೆ ಧರಿಸ್ತಾರೆ. ಆದರೆ ಇಲ್ಲೇ ಆ ರೀತಿ ಏನು ನಾವು ಮನೆ ಮಠ ಬಿಟ್ಟು ಹೋಗೋ ಅವಶ್ಯಕತೆ ಇಲ್ಲ, ಕಾವಿ ಬಟ್ಟೆ ಧರಿಸೋ ಅವಶ್ಯಕತೆ ಇಲ್ಲ. ಯಾವ ರೀತಿ ತಂದೆ ಯಾವ ಶರೀರದಲ್ಲಿ ಪ್ರವೇಶ ಮಾಡ್ತಾರೆ ಅದರಲ್ಲೂ ಸಹ ಏನೂ ಅಂತರ ಇರುವುದಿಲ್ಲ. ಬಾಬಾ ನಾವು ಮಕ್ಕಳಿಗೆ ಎಷ್ಟು ಪ್ರೀತಿಯಿಂದ ಸಂಭಾಲನೆ ಮಾಡ್ತಾರೆ, ಪಾಲನೆ ಮಾಡ್ತಾರೆ, ಪೋಷಣೆ ಮಾಡ್ತಾರೆ. ಹ್ಮ್ ಯಾವ ರೀತಿ ಲೌಕಿಕ ತಂದೆ ತನ್ನ ಮಕ್ಕಳಿಗೆ ಪಾಲನೆ ಪೋಷಣೆ ಮಾಡ್ತಾರೆ, ಅದೇ ರೀತಿ ಈ ಒಂದು ಪಾರಲೌಕಿಕ ತಂದೆ ಸಹ ನಮಗೆ ಅಷ್ಟು ಪ್ರೀತಿಯಿಂದ ಪಾಲನೆ ಮಾಡ್ತಾರೆ. ಇಲ್ಲಿ ಯಾವುದೇ ರೀತಿ ಅಹಂಕಾರದ ಮಾತಿಲ್ಲ, ಸಂಪೂರ್ಣ ಸಾಧಾರಣವಾಗಿ ನಡೀತಾರೆ. ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಮಕ್ಕಳಿಗಿರ್ಲಿಕ್ಕೆ ಮನೆ ಅಂತೂ ಬೇಕು ತಾನೆ, ಅವು ಸಹ ಬಹಳ ಸಾಧಾರಣ ಆಗಿದೆ. ಈಗ ಬೇಹದ್ದಿನ ತಂದೆ ನಾವು ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ರೆ ತಂದೆ ಚುಮ್ಮಕ ಚುಂಬಕ ಆಗಿದ್ದರೆ ಇದೇನು ಕಡಿಮೆ ಮಾತಾ? ಮಕ್ಕಳಿಗೆ ಪವಿತ್ರ ಅಂತೂ ಆಗ್ಲೇಬೇಕಾಗಿದೆ. ನಾವೆಷ್ಟೆಷ್ಟು ಪವಿತ್ರ ಆಗ್ತೀವಿ ಅಷ್ಟು ಸುಖ ಸಿಗ್ತದೆ. ಇದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ ಶಕ್ ಶಕ್ತಿ ಅಂತ. ಆದರೆ ಶಕ್ತಿ ಅಂತ ಯಾರಿಗೆ ಹೇಳಲಾಗ್ತದೆ ಇದು ಸಹ ತಿಳ್ಕೊಳ್ಳೋದಿಲ್ಲ. ಸರ್ವಶಕ್ತಿವಂತ ತಂದೆ ಆಗಿದ್ದಾರೆ, ಅವರೆಲ್ಲರಿಗೂ ಸಹ ಈ ರೀತಿ ಮಾಡ್ತಾರೆ.
ಆದರೆ ಒಬ್ಬರ ಹಾಗೆ ಇನ್ನೊಬ್ರು ಇರುವುದಿಲ್ಲ. ಎಲ್ಲರ ಒಂದು ನಡವಳಿಕೆ, ಎಲ್ಲರ ಒಂದು ಮುಖದ ಚೆಹರೆ ಎಲ್ಲವೂ ಸಹ ಒಂದೇ ರೀತಿ ಇರುವುದಿಲ್ಲ. ಅದೇ ರೀತಿ ಪದವಿನೂ ಸಹ ಬೇರೆ ಬೇರೆ ಆಗಿದೆ. ಇದು ನಾಟಕ ಮಾಡಲ್ಪಟ್ಟಿದೆ. ಎಂಬತ್ನಾಲ್ಕು ಜನ್ಮ ನೀವು ಮಕ್ಕಳದೇ ಆಗಿದೆ ಅಂದಮೇಲೆ ಎಂಬತ್ನಾಲ್ಕುದು ಮುಖ ಚೆಹರೆ ನಿಮಗೆ ಸಿಗ್ತದೆ. ಕಲ್ಪದ ಮೊದಲು ಯಾವ ರೀತಿ ನಿಮ್ಮದು ಮುಖ ಚೆಹರೆ ಇತ್ತು ಅದೇ ರೀತಿ ಸಿಗ್ತದೆ. ಒಬ್ಬರ ಹಾಗೆ ಇನ್ನೊಬ್ರದ್ದು ಇರುವುದಿಲ್ಲ, ಎಲ್ಲರದ್ದು ಸಹ ಬೇರೆ ಬೇರೆ ಇರ್ತದೆ. ಇದು ಎಷ್ಟು ತಿಳಿದುಕೊಳ್ಳುವಂತಹ ಮಾತಾಗಿದೆ ಹಾಗೂ ಧಾರಣೆ ಮಾಡುವಂಥ ಮಾತಾಗಿದೆ. ವಿನಾಶಂತೂ ಅವಶ್ಯ ಆಗೇ ಆಗ್ತದೆ. ವಿಶ್ವದಲ್ಲಿ ಶಾಂತಿ ಈಗಂತೂ ಇಲ್ಲ. ಪರಸ್ಪರ ಯುದ್ಧ ಜಗಳ ಎಲ್ಲವೂ ಸಹ ಆಗ್ತದೆ. ಮೃತ್ಯು ಅಂತೂ ನಮ್ಮ ಸಮ್ಮುಖದಲ್ಲಿ ನಿಂತಿದೆ. ಡ್ರಾಮಾನುಸಾರ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮ ಸ್ಥಾಪನೆ ಆಗ್ತದೆ. ಉಳಿದೆಲ್ಲ ಧರ್ಮಗಳು ವಿನಾಶ ಆಗ್ತದೆ. ಅಟಾಮಿಕ್ ಬಾಂಬ್ಸ್ ಮಾಡ್ತಾ ಇರ್ತಾರೆ. ಜೊತೆಗೆ ಪ್ರಾಕೃತಿಕ ವಿಕೋಪ ಸಹ ಆಗ್ತದೆ. ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು ಬೀಳ್ತವೆ. ಆಗ ಮನೆಗಳೆಲ್ಲ ಮುರಿದು ಹೋಗ್ಬಿಡ್ತವೆ. ಇದು ಎಷ್ಟು ಎಲ್ಲ ಗಟ್ಟಿಮುಟ್ಟ ಮನೆಯನ್ನ ಕಟ್ತಾರೆ, ಎಷ್ಟು ಬುನಾದಿ ಬಹಳಷ್ಟು ಗಟ್ಟಿ ಮಾಡ್ತಾರೆ, ಆದರೂ ಸಹ ನಾಟಕದಲ್ಲಿ ಯಾವುದೂ ಸಹ ಉಳಿಯೋದೇ ಇಲ್ಲ. ಅವ್ರು ಹೇಳ್ತಾರೆ, ನಾವು ಭೂಕಂಪ ಆದರೂ ಮನೆ ಬೀಳಬಾರ್ದು ಅಂತೆಲ್ಲ ಅಷ್ಟು ಗಟ್ಟಿಮುಟ್ಟಾಗಿ ಮನೆ ಕಟ್ತಾರೆ. ಆದರೂ ಸಹ ನೀವೆಷ್ಟೇ ಮಾಡಿದ್ರು ಸಹ ನೂರು ಮಾಳಿಗೆ ಮನೆ ಮಾಡಿದ್ರು ಸಹ ವಿನಾಶಕ್ಕೆ ಯಾವ್ದು ಯಾವುದು ಸಹ ಉಳಿಯೋದಿಲ್ಲ, ಎಲ್ಲವೂ ಸಹ ಹೋಗ್ಬಿಡ್ತದೆ ಅಂತ ಹೇಳ್ತಾ ಇದ್ದಾರೆ ಬಾಬಾ. ನಾವು ಮಕ್ಕಳು ಇಲ್ಲಿ ಬಂದಿರೋದು ಸ್ವರ್ಗದ ಆಸ್ತಿಯನ್ನ ಪಡಲಿಕ್ಕೋಸ್ಕರ. ಅದಕ್ಕೆ ವಿದೇಶದಲ್ಲಿ ನೋಡ್ರಿ ಎಲ್ಲ ಏನೇನು ಆಗ್ತಾ ಇದೆ ಅದೆಲ್ಲವೂ ಸಹ ರಾವಣ ಒಂದು ಪಾಂಪ್ ಅಂತ ಹೇಳ್ತಾರೆ, ಅಂದ್ರೆ ಆಡಂಬರ ಅಂತ ಹೇಳ್ತಾರೆ. ಮಾಯೇನು ಕಡಿಮೆ ಇಲ್ಲ. ನೀವೇ ನೀವು ಮಕ್ಕಳಿಗೆ ವಜ್ರ ವೈಡೂರ್ಯಗಳ ಮಹಲಗಳನ್ನ ಬಾಬಾ ಮಾಡಿಕೊಡ್ತಾರೆ. ಅಲ್ಲಿ ಪ್ರತಿಯೊಂದು ಸಹ ಚಿನ್ನದಾಗಿರ್ತದೆ, ಅಂದ್ರೆ ಚಿನ್ನದ ಇಟ್ಟಂಗಿ ಆಗಿರ್ತದೆ, ಚಿನ್ನದ ಗೋಡೆ ಆಗಿರ್ತದೆ, ಪ್ರತಿಯೊಂದು ಅಂದ್ರೆ ಅತ್ತ ಹೇರಳವಾದ ಚಿನ್ನ ಇರ್ತದೆ ಸತ್ಯುಗದಲ್ಲಿ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಅಲ್ಲಿ ಮನೆಗಳು ಸಹ ಎರಡನೇ ಮಾಳಿಗೆ ಮೂರನೇ ಮಾಳಿಗೆ ಅವಶ್ಯಕತೆ ಇರುವುದಿಲ್ಲ. ಯಾಕಂದ್ರೆ ಬಹಳಷ್ಟು ದೊಡ್ಡ ಭೂಮಿ ಇರ್ತದೆ, ಮತ್ತೆ ಭೂಮಿಗೆ ಯಾವುದೇ ಒಂದು ಖರ್ಚಿರುವುದಿಲ್ಲ. ಎಲ್ಲವೂ ಸಹ ಏನೇನು ಅವಶ್ಯಕತೆ ಮನೆ ಕಟ್ಟಲಿಕ್ಕೆ ಅದೆಲ್ಲವೂ ಸಹ ಇರ್ತದೆ. ಆದ್ರೆ ನಾವು ಮಕ್ಕಳಿಗೆ ಪುರುಷಾರ್ಥ ಅಂತೂ ಬಹಳ ಮಾಡಲೇಬೇಕಾಗಿದೆ. ಎಲ್ಲರಿಗೂ ಸಹ ಸಂದೇಶ ಕೊಡಬೇಕಾಗಿದೆ. ಒಳ್ಳೆ ಒಳ್ಳೆ ಮಾರ್ಗದರ್ಶಕರಾಗಿ ಮಕ್ಕಳು ಬರ್ತಾರೆ ಇಲ್ಲಿ ರಿಫ್ರೆಶ್ ಆಗ್ಲಿಕ್ಕೆ. ಇದು ಸಹ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಮತ್ತೆ ಪುನಃ ಬರ್ತಾರೆ, ಇವರೆಲ್ಲರೂ ಸಹ ಬರ್ತಾರೆ. ಆದ್ರೆ ಗೊತ್ತಿಲ್ಲ ಎಲ್ಲರಿಗೂ ಸಹ ನಾನು ನೋಡ್ತೀನೋ ಇಲ್ಲೋ ಅಂತ ಬಾಬಾ ಹೇಳ್ತಾರೆ. ಯಾಕಂದ್ರೆ ಈ ಒಂದ್ಸಲ ಬಂದಿರೋ ಮತ್ತೆ ಪುನಃ ಬಾಬನ್ ಮಕ್ಕಳಾಗಿ ಉಳಿತಾರೋ ಇಲ್ಲೋ ಅಂತ. ಬಾಬನ್ ಮಕ್ಕಳಾಗಿ ಬಾಬನ್ ಮಿಲನ ಮಾಡ್ಲಿಕ್ಕಂತೂ ಬಹಳ ಜನ ಹೋಗ್ತಾರೆ. ಆದರೆ ಅದರಲ್ಲಿ ಆಶ್ಚರ್ಯವತ್ತಾಗಿ ಭಾಗಂತಿನೂ ಆಗ್ಬಿಡ್ತಾರೆ. ಮತ್ತೆ ಬಾಬನಿಗೆ ಬರೀತಾರೆ ಪತ್ರ, ಬಾಬಾ ನಾವಂತೂ ಬಿದ್ಬಿಟ್ವಿ. ಹ್ಮ್ ಅದೇ ಅದಕ್ಕೆ ಬಾಬಾ ಹೇಳ್ತಾ ಇದ್ರೆ ನಮಗೆ ಕಾಮ ವಿಕಾರದಿಂದ ನಾವು ಸಿಕ್ಕಾಕೊಂಡ್ಬಿಟ್ವಿ. ಅದಕ್ಕೆ ಬಾಬಾ ತಿಳಿಸ್ತಾರೆ, ಅವರು ಯಾರು ಕಾಮ ವಿಕಾರದಲ್ಲಿ ಹೋಗ್ತಾರೆ ಅವರ ಗಳಿಕೆ ಎಲ್ಲ ನಷ್ಟ ಆಗ್ಬಿಡ್ತದೆ. ಆಗ ಎಷ್ಟು ಶ್ರೇಷ್ಠ ಪದವಿಯನ್ನು ಪಡಿಲಿಕ್ಕೆ ಆಗುದಿಲ್ಲ. ಇಲ್ಲೂ ಸಹ ಇದು ಬಹಳ ಕಾಮ ವಿಕಾರಕ್ಕೆ ಹೋಗೋದು ಬಹಳಷ್ಟು ಅವಜ್ಞೆ ಆಗಿದೆ. ಯಾವ ರೀತಿ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಸರ್ಕಾರದವರು ಆಜ್ಞೆ ಹೊರಡಿಸ್ತಾರೆ, ಇಂಥ ಸಮಯಕ್ಕೆ ಏನಾದರೂ ಗಲಾಟೆ ಆದಾಗ ಇಂಥ ಸಮಯಕ್ಕೆ ನೀವು ಹೊರಗಡೆ ಹೋಗಬಾರ್ದು, ನೀವು ಹೊರಗಡೆ ಬಂದರೆ ನಿಮಗೆ ಶೂಟ್ ಮಾಡ್ತೀವಂತ. ಅದೇ ರೀತಿ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ನೀವು ವಿಕಾರಕ್ಕೆ ಹೋದಾಗ ಮಾಯೆ ನಿಮಗೆ ಶೂಟ್ ಮಾಡಿಬಿಡ್ತದೆ ಅಂತ. ಭಗವಂತನ ಆಜ್ಞೆ ಆಗಿದೆ, ಬಹಳ ಎಚ್ಚರಿಕೆಯಿಂದ ಇರಿ. ಯಾವ ರೀತಿ ಈ ಇವತ್ತಿನ ಕಾಲದಲ್ಲಿ ಗ್ಯಾಸ್ ಎಲ್ಲ ಬಿಡ್ತಾರೆ, ಇಂಥ ಇಂಥ ವಸ್ತುಗಳನ್ನ ಆಗ್ಬಿಟ್ಟಿದ್ದಾರೆ. ಕುತ್ಕೊಂಡಲ್ಲೇ ಮನುಷ್ಯ ಸತ್ತು ಬಿಡ್ತಾನೆ. ಆದರೆ ಇದೆಲ್ಲವೂ ಸಹ ನಾಟಕದಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ. ಯಾಕಂದರೆ ಅಂತಿಮದಲ್ಲಿ ಹಾಸ್ಪಿಟ್ಲ್ ಯಾವುದು ಸಹ ಇರುವುದಿಲ್ಲ. ತಕ್ಷಣ ಆತ್ಮ ಒಂದು ಶರೀರ ಬಿಟ್ಟು ಬೇರೆ ಪಡ್ಕೊಳ್ತದೆ. ದುಃಖ ಕ್ಲೇಶ ಎಲ್ಲವೂ ಸಹ ಆಗ್ಬಿಡ್ತದೆ. ಇದರಿಂದ ಯಾರೂ ಸಹ ಮುಕ್ತರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಸತ್ಯುಗದಲ್ಲಿ ಯಾವುದೇ ರೀತಿಯ ಕ್ಲೇಶ ಇರುವುದಿಲ್ಲ. ಆತ್ಮ ಸ್ವತಂತ್ರ ಆಗಿರ್ತದೆ. ಯಾವ ಸಮಯದಲ್ಲಿ ಆಯುಷ್ಯ ಪೂರ್ಣ ಆಗ್ತದೆ ಆಗ ಶರೀರ ಬಿಡ್ತದೆ. ಅಲ್ಲಿ ಯಾವುದೇ ರೀತಿಯ ಕಾಲದ ಮಾತು ಇರುವುದಿಲ್ಲ. ರಾವಣೂ ಸಹ ಇರುವುದಿಲ್ಲ. ರಾವಣ ಇರುವುದಿಲ್ಲ ಅಂದಮೇಲೆ ಕಾಲ ಎಲ್ಲಿಂದಿರ್ತದೆ? ಇದು ಕಾಲ ಅಂದರೆ ರಾವಣ ದೂತ ಅಂತ ಹೇಳ್ತಾರೆ, ಭಗವಂತ ಅಲ್ಲ. ಭಗವಂತನಿಗೆ ಕಾಲ ಅಂತ ಹೇಳೋದಿಲ್ಲ. ನಾವೆಲ್ಲ ಭಗವಂತನ ಮಕ್ಕಳು ಎಷ್ಟು ಪ್ರಿಯರಾಗಿದ್ದೇವೆ. ಬಾಬಾ ಎಂದೂ ಸಹ ಮಕ್ಕಳಿಗೆ ದುಃಖವನ್ನು ಕೊಡೋದಿಲ್ಲ. ರಾಮಾನುಸಾರ ಕಲ್ಪಕ್ಕೆ ಮೂರು ಭಾಗ ನಮಗೆ ಸುಖ ಸಿಗ್ತದೆ. ಬಾಬಾ ತಿಳಿಸ್ಕೊಡ್ತಾರೆ, ಬಾಬಾ ಇಷ್ಟೆಲ್ಲ ಸುಖ ಕೊಟ್ಟಿದ್ ಕೊಡ್ತಾರೆ ಅಂದಮೇಲೆ ಬಾಬನ ಶ್ರೀಮತಕ್ಕನುಸಾರ ಅವಶ್ಯವಾಗಿ ನಡೀಲೇಬೇಕಾಗಿದೆ. ಇದು ಅಂತಿಮ ಜನ್ಮವಾಗಿದೆ. ಬಾಬಾ ತಿಳಿಸ್ಕೊಡ್ತಾರೆ, ಗೃಹಸ್ಥದಲ್ಲಿ ಇದ್ದು ಅಂತಿಮ ಜನ್ಮ ಪವಿತ್ರ ಆಗಬೇಕಾಗಿದೆ. ಬಾಬನ ನೆನಪಿನಿಂದಲೇ ವಿಕರ್ಮ ವಿನಾಶ ಆಗ್ತವೆ. ಜನ್ಮ ಜನ್ಮಾಂತರದ ಪಾಪ ತಲೆ ಮೇಲಿದೆ. ತಮೋ ಪ್ರಧಾನದಿಂದ ಸತೋಪ್ರಧಾನ ಅವಶ್ಯವಾಗಿ ಆಗಬೇಕಾಗಿದೆ. ತಂದೆ ಸರ್ವಶಕ್ತಿವಂತ ಆಗಿದ್ದಾನೆ, ಸರ್ವಾಧಿಕಾರಿಯಾಗಿದ್ದಾನೆ. ಬಾಬಾ ಶಾಸ್ತ್ರ ಎಲ್ಲ ನಾವೇನೇನು ಶಾಸ್ತ್ರ ಓದ್ತೇವೆ ಅದಕ್ಕೆ ಶಾಸ್ತ್ರದ ಅಥಾರಿಟಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಬಾಬಾ ತಿಳಿಸ್ಕೊಡ್ತಾರೆ, ಎಲ್ಲ ಒಂದು ಎಲ್ಲದರ ಅಧಿಕಾರ ಬಾಬನಿಗಿದೆ. ನಾನು ಬ್ರಹ್ಮನ ಮೂಲಕ ನಿಮಗೆ ಸರ್ವಶಾಸ್ತ್ರಗಳ ಸಾರವನ್ನು ತಿಳಿಸ್ಕೊಡ್ತೇನೆ. ನಿಮ್ಮನ್ನು ನೀವು ಆತ್ಮ ತಿಳ್ಕೊಂಡು ನನ್ನನ್ನು ನೆನಪು ಮಾಡಿದಾಗ ಪಾಪ ವಿನಾಶ ಆಗ್ತದೆ. ನೀರಿನಲ್ಲಿ ಸ್ನಾನ ಮಾಡೋದ್ರಿಂದ ಪಾಪ ವಿನಾಶ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವು ಕಡೆಯಿಂದ ಎಷ್ಟು ಸ್ವಲ್ಪ ಸ್ವಲ್ಪ ನೀರು ನೋಡಿದ ತಕ್ಷಣ ಸಾಕು, ಅಲ್ಲೇ ಅದು ತೀರ್ಥ ಅಂತಿಕೊಂಡು ಸ್ನಾನ ಮಾಡ್ತಾರೆ. ಆದರೆ ಇದಕ್ಕೆ ತಮೋಪ್ರಧಾನ ನಿಶ್ಚಯ ಅಂತ ಹೇಳಲಾಗ್ತದೆ. ಆದರೆ ನಾವು ಮಕ್ಕಳಿಗೆ ಈಗ ತಂದೆಯ ಮೇಲೆ ಏನು ನಿಶ್ಚಯ ಇದೆ ಅದಕ್ಕೆ ಸತೋಪ್ರಧಾನ ನಿಶ್ಚಯ ಅಂತ ಹೇಳಲಾಗ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಇದರಲ್ಲಿ ಯಾವುದೇ ರೀತಿಯ ಹೆದರುವ ಮಾತಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿದ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್ ಆಗಿದೆ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಇವತ್ತು ಧಾರಣೆಗೋಸ್ಕರ ಮುಖ್ಯ ಸಾರಾಗಿದೆ. ಫಸ್ಟ್ ಪಾಯಿಂಟ್, ಭಗವಂತ ನಮ್ಮ ಮಕ್ಕಳಿಗೆ ಪವಿತ್ರ ಮಾಡಲಿಕ್ಕೆ ಬಂದಿದ್ದಾರೆ. ಅದಕ್ಕೆ ಭಗವಂತ ಏನು ಆಜ್ಞೆ ಕೊಟ್ಟಿದ್ದಾರೆ ಆ ಆಜ್ಞೆನ ಎಂದೂ ಸಹ ಉಲ್ಲಂಘನೆ ಮಾಡಬಾರ್ದಾಗಿದೆ. ಬಹಳ ಬಹಳ ಎಚ್ಚರಿಕೆಯಿಂದ ಇರಬೇಕಾಗಿದೆ. ತಂದೆ ಹಾಗೂ ಬಾಪ್ ದಾದ, ತಂದೆ ಹಾಗೂ ನಮ್ಮ ಅಜ್ಜ ಇಬ್ಬರೂ ಸಹ ಪಾಲನೆಯ ರಿಟರ್ನ್ ಆಗಿ ನಾವು ಅವಶ್ಯವಾಗಿ ಪವಿತ್ರ ಆಗಿ ತೋರಿಸ್ಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ನಾಟಕದ ನೋಂದಣಿ ಏನಾಗಿದೆ, ಇದು ಅಟಲಾಗಿದೆ. ಅದನ್ನು ತಿಳ್ಕೊಂಡು ನಾವು ಸದಾಕಾಲ ನಿಶ್ಚಿಂತರಾಗಿರಬೇಕಾಗಿದೆ. ವಿನಾಶದ ಮೊದಲು ಎಲ್ಲರಿಗೂ ಸಹ ತಂದೆಯ ಒಂದು ಸಂದೇಶವನ್ನು ತಲುಪಿಸಬೇಕಾಗಿದೆ. ಇವತ್ತಿನ ವರದಾನ ಆಗಿದೆ, ಜ್ಞಾನಾಮೃತದಿಂದ ಬಾಯಾರಿದ ಆತ್ಮಗಳಿಗೆ ಬಾಯಾರಿಕೆಯನ್ನು ತಣಿಸುವಂತಹ, ತೃಪ್ತ ಮಾಡಿಸುವಂತಹ ಮಹಾನ್ ಪುಣ್ಯಾತ್ಮ ಆಗಿ ಅಂತ. ಯಾವುದೇ ಒಂದು ಬಾಯಾರಿದ ಆತ್ಮಗಳಿಗೆ ಅವರ ಬಾಯಾರಿಕೆಯನ್ನು ತಣಿಸಿದಾಗ ನಾವು ಅದು ಬಹಳಷ್ಟು ಮಹಾನ್ ಪುಣ್ಯ ಬರ್ತದೆ. ಅದೇ ರೀತಿ ನೀ ಯಾರಿಗೆ ನೀರು ಸಿಗದೆ ಆ ಬಾಯಾರಿಕೆಯಿಂದ ಚಟ್ಪಡಿಸ್ತಾ ಇರ್ತಾರೆ, ಅವರಿಗೆ ಜ್ಞಾನಾಮೃತ ಸಿಗದೆ ಆತ್ಮಗಳು ಸಹ ದುಃಖ ಅಶಾಂತಿಯಿಂದ ಚಟ್ಪಡಿಸ್ತಾ ಇದ್ದಾರೆ. ಅಂಥವರಿಗೆ ಜ್ಞಾನಾಮೃತವನ್ನು ಕೊಟ್ಟು ಅವರ ಬಾಯಾರಿಕೆಯನ್ನು ತಣಿಸ್ಬೇಕಾಗಿದೆ, ತಣಿಸುವಂಥವ್ರು ಆಗಬೇಕಾಗಿದೆ. ಯಾವ ರೀತಿ ಭೋಜನ ಊಟ ಮಾಡಲಿಕ್ಕೆ ಟೈಮ್ ಸಿಗುವುದಿಲ್ಲ ಅಂತ ಹೇಳೋದಿಲ್ಲ, ಊಟ ಮಾಡಲಿಕ್ಕೂ ಸಹ ನಾವು ಸಮಯವನ್ನು ತೆಗಿತೀವಿ. ಅದೇ ರೀತಿ ಇಂಥ ಒಂದು ಪುಣ್ಯ ಕಾರ್ಯ ಮಾಡೋದು ಸಹ ಅವಶ್ಯಕವಾಗಿದೆ. ಅಂದರೆ ಅನ್ಯರಿಗೆ ಜ್ಞಾನಾಮೃತವನ್ನು ಕುಡಿಸೋದು ಸಹ ಇದು ಒಂದು ಶ್ರೇಷ್ಠ ಕಾರ್ಯ, ಪುಣ್ಯದ ಕಾರ್ಯ, ಇದನ್ನು ಮಾಡಬೇಕಾಗಿದೆ. ಅದಕ್ಕೋಸ್ಕರ ಯಾವುದೇ ಬೇರೆಯವರಿಗೆ ಜ್ಞಾನ ತಿಳಿಸುವಂಥ ಕಾರ್ಯ ಸಿಕ್ಕಾಗ ಆ ಚಾನ್ಸನ್ನು ಪಡ್ಕೊಳ್ಬೇಕಾಗಿದೆ, ಜ್ಞಾನ ಹೇಳುವಂಥ ಸಮಯವನ್ನು ತೆಗಿಬೇಕಾಗಿದೆ. ಆಗಲೇ ಮಹಾನ್ ಪುಣ್ಯಾತ್ಮ ಅಂತ ಹೇಳಲಾಗ್ತದೆ. ಇವತ್ತಿನ ಸ್ಲೋಗನ್ ಆಗಿದೆ, ಏನಾಗ ಹೋಗಿದೆ ಅದಕ್ಕೆಲ್ಲವೂ ಸಹ ವಿರಾಮವನ್ನು ಕೊಟ್ಟಾಗ ಕೊಟ್ಟು ಸಾಹಸದಿಂದ ಮುಂದುವರಿದಾಗ ತಂದೆಯ ಸಹಯೋಗ ಅವಶ್ಯವಾಗಿ ಸಿಗ್ತದೆ. ಓಕೆ, ಓಂ ಶಾಂತಿ.